ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವ ಗಾಯಕ್ವಾಡ್. ನಗರಸಭೆ ಕಾರ್ಯಾಲಯ ಬೀದರ್, ಡೈನಾಲ್ಮ್ ಯೋಜನೆಯಡಿಯಲ್ಲಿರುವ ಬೀದರ್ ನಗರದಲ್ಲಿನ ಗಾಂಧಿಗಂಜ್ನಲ್ಲಿರುವ ವಸತಿ ರಹಿತರ ಆಶ್ರಯ ಕೇಂದ್ರ. ಈ ಕೇಂದ್ರದಲ್ಲಿರುವುದು ನಿರ್ಗತಿಕರು ಕೇವಲ. ನಗರಸಭೆಯಿಂದ ಸಿಗಬೇಕಾದ ಸೌಕರ್ಯಗಳಿಲ್ಲದೆ ಬಿಕ ಎನ್ನುತ್ತಿದೆ ಈ ಆಶ್ರಯ. ಸರಿಯಾದ ಸಮಯಕ್ಕೆ ಊಟ ಸಿಗುವುದಿಲ್ಲ. ಹಸಿವು ಅಂತ ಆದ್ರೆ ಸ್ವತಃ ಆ ನಿರ್ಗತಿಕರೇ ಅಡಿಗೆ ಮಾಡಿಕೊಂಡು ಊಟ ಮಾಡಬೇಕಾಗುತ್ತದೆ. ಯಾವುದೇ ತರಹದ ತರಕಾರಿ ಅವರಿಗೆ ಸಿಗುವುದಿಲ್ಲ. ಎಷ್ಟೋ ಸಾರಿ ಸ್ವತಃ ಅವರುಗಳು ಕೆಲಸ ಮಾಡಿ ಅಡಿಗೆ ಮಾಡಿಕೊಂಡು ಊಟ ಮಾಡಬೇಕಾಗುತ್ತದೆ. ಇಂಥ ವ್ಯವಸ್ಥೆ ಇದ್ದರೆ ವಸತಿ ರಹಿತರ ಆಶ್ರಯ ಕೇಂದ್ರ ಏಕೆ ತೆಗೆಯಬೇಕು? ನಗರಸಭೆ ಏಕೆ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ ಎಂಬುದನ್ನು ಇನ್ನೂ ಸಹ ತಿಳಿದು ಬಂದಿಲ್ಲ. ಈ ವಿಡಿಯೋದಲ್ಲಿ ತಾವು ನೋಡ್ತಿರಬಹುದು, ಒಳಗಡೆ ಯಾವ ತರ ಒಂದು ವ್ಯವಸ್ಥೆ ಹದಗೆಟ್ಟಿದೆ. ಇದು ಒಂದು ಅಡಿಗೆಯ ಮನೆ. ಅವ್ರಿಗೆ ಯಾವ ತರ ವ್ಯವಸ್ಥೆಯಲ್ಲಿದೆ, ಯಾವ ತರ ಅವರಿಗೆ ಸಮಸ್ಯೆ ಆಗ್ತದೆ ಎಂಬುದನ್ನು ಅವರಿಗೆ ಕೇಳೋಣ.
ಇಲ್ಲಿ ಯಾಕೆ ಬಂದು ಉಳಿದ್ರಿ?
ಇಲ್ಲೇ ನಾವು ಉಳ್ದು ದಿವಸ ಐತ್ರಿ.
ಎಷ್ಟು ದಿವಸ ಆಯ್ತು? ಎಷ್ಟು ವರ್ಷ ಆಯ್ತು?
ನಾ 5-6 ವರ್ಷ ಇದ್ದೀನಿ ರೀ. ನಡ್ಬರ್ಕ್ ನಾ ಆರಾಮಿದ್ದಿಲ್ಲ, ಬಂದಿಲ್ಲ. ಈಗ 6 ತಿಂಗಳಾಯ್ತು ಬಂದಿನಿ.
ನಿಮಗ ಹೆಂಡ್ರು ಮಕ್ಕಳು ಎಲ್ಲ ಹರನ?
ಹೆಂಡ್ರು ಮಕ್ಕಳು ಹರ.
ಮಾ ಇರ್ಲಕ್ಕಾಗಿ ಯಾಕೆ ಇಲ್ಲಿ ಬಂದಿರಿ ನೀವು?
ಕುಡಿಲತ್ತವ್ರ ಮನ್ಯಾಗ ಏನ್ ನೋಡರಿ, ಕಾಲು ಹೋಗ್ಯದ, ಈಗ ನಮ್ಮ ಏನ ಈಗ ಕಾಲು ಹೋಗ್ಯದ, ಈಗ ಹೋಗ್ಯದ ಕಾಲು, ಎರಡು ಹೋಗ್ಯಾವ. ಮುಂದೆ ಅಲ್ಲೇ ಬಂದು ಹೋದಿಂದ ಅವ್ರು ಇಬ್ಬರವ ಹೆಂಡ್ರು, ಇತ್ ಹೋದ್ರ ಅತ್ ಹೋಗಲತ್ತವ, ಅತ್ ಹೋದ್ರ ಇತ್ ಹೋಗಲತ್ತವ. ಹಂಗೆ ಹಂಗಿದ್ದೆ ಹೇಳ್ಕೊಂಡು ಇಲ್ಲೇ ಇದ್ದೆ ಈಗ.
ಕುಳ್ಳತ್ತಾರ ನಿಮ್ಮ ಸ್ವಾಮಿ?
ಸ್ವಾಮಿ ಮುಂಜಾನೆ ನಾಷ್ಟ ಮಾಡ್ತೇವ್ರಿ. ಯಾರು ಅಡಿಗೆ ಮಾಡೋರಿಲ್ಲ. ಮಾಯತನ ಸಿಕ್ಕರು ಅಂದ್ರೆ ನಾ ಇಟ್ಕೋತ, ನೀವು ಯಾರ್ಯಾರ ಒಬ್ರು ಮಾಡ್ಕೋರಿ ನೀವು ಅಂತ ಹೇಳ್ಯಾರಿ.
ಅಂದ್ರೆ ನಿಮ್ ನೀವೇ ಮಾಡ್ಕೋರಿ ಅಂತ ಹೇಳ್ಯಾರ?
ಹೇಳ್ಯಾರ. ಈಗ ನಾ ಕಳಿಸ್ತಾ ಯಾರಿಗಾರ.
ಇಲ್ಲಿ ಬೇರೆ ಅಡಿಗೆ ಮಾಡೋರು ಯಾರೂ ಇಲ್ಲ?
ಇಲ್ರಿ, ಸಿಗಲ್ ಹೊಂಟ್ರ ಅಂತವ್ರಿ.
ಇಲ್ಲಿ ಒಟ್ಟು ಈ ರೂಮ್ನಾಗ ಎಷ್ಟು ಜನ ಇದ್ದೀರಿ ನೀವು?
ನಾವು ನಾಲ್ಕು ಜನ ಇದ್ದೀವಿ.
ಎಲ್ಲರ ಈಗ ನೀವು ಒಬ್ಬರೇ ಕಾಣತ್ತೀರಲ್ಲ, ಇನ್ನ ಮೂಗರ ಎಲ್ಲಿ?
ಒಬ್ಬರು ಅರ, ಒಬ್ರು ಅವ್ರು ಅಲ್ಲಿ ಹೋಟೆಲ್ದಾಗ ಕೆಲಸ ಮಾಡ್ತಾರ, ಅವರು ಹೋಗ್ಯಾರ.
ಹಿಂಗ ಅಂದ್ರೆ ಇಲ್ಲಿ ಇಬ್ಬರೇ ಇದ್ರಿ ಈಗ ಒಟ್ಟು?
ಮತ್ತೊಬ್ಬ ಹೊರಗೆ, ಮತ್ತೊಬ್ಬ ಗಾಡಿದವ ನೋಡ್ರಿ, ರೂಮ್ ಅದಾವ. ಎಲ್ಲ ಅಲ್ಲಿ ಅವ ನೋಡ್ರಿ.
ನೀವೆಲ್ಲ ಇಲ್ಲಿ ಅಡಿಗೆ ಮಾಡೋರು ಯಾರೇ ಇಲ್ಲ, ಇಲ್ಲ ಸರ್ದಸ್ ನಿಮ್ ನೀವು ಮಾಡ್ಕೊಂಡು ಊಟ ಮಾಡ್ರಿ ಅಂತ ಹೇಳತ್ತಾರ ಸ್ವಾಮಿಯವ್ರು ಅಂತ ಹೇಳತ್ತೀರಿ. ಅಡಿಗೆ ಮಾಡ್ರೆ ಯಾವಾಗ ಬರ್ತಾರ? ಅಲ್ಲಿ ತನಕ ನೀವು ಉಪವಾಸ ಇರ್ತೀರಿ ಹಿಂಗೆ?
ಇಲ್ಲಿ ಮಾಡ್ಕೊಲತ್ತಿದ್ದೇವ್.
ನಿಮ್ ನೀವೇ ಮಾಡ್ಕೊಲತ್ತೀರಿ. ನಿಮ್ಮ ಹೆಸರು? ನಿಮ್ಮ ಹೆಸರು?
ಶರಣಪ್ಪ ಅದ್ರಿ.
ಯಾವ ಊರು ನಿಮ್ದು?
ಕೊಳರ್ಕೆ.
कौन से गांव के?
झरासंगम, जहीराबाद।
उतना दूर से इधर कैसा है?
हम यहाँ से रहता था सब पहले।
तुम्हारे को पहले एक बार कर लिया?
ಹಾ, ಕಾಲ್ ಮುರಿದೋಗಿ ನಾ ಬಿದ್ದಿದ್ದೆ.
ಯಾರು ಕಳ್ಸ್ಯಾರ ಇಲ್ಲಿ ನಿಮಗ ಮೊದಲು ಬಂದಿನಾಗ?
ಸಂಜೀವ್ ರೆಡ್ಡಿ ಆಫೀಸ್.
ಹಾ, ಇಲ್ಲಿ ನಿಮಗೆ ಏನಂತ ಹೇಳ್ಯಾರ ಅವರು?
ಇರಂತ ಹೇಳ್ಯಾರ ಸರ್, ಫೋಟೋ ಗಿಟೋ ಎಳಿಸ್ಕೊಂಡು ಎಲ್ಲ ಹೇಳೋಗ್ಯಾರ. ಅದ್ರಾಗ ಹಳೆದಾಗೆ ಇದ್ದಿದ್ದೆ ನಾ 3 ವರ್ಷ.
ಈಗ ಊಟ ಅದು ಟೈಮಿಗೆ ಕೊಡ್ಲತ್ತಾರ ನಿಮಗೆ?
ಈಗ ಇಬ್ಬರು ಹಂಗೆ ಇಬ್ಬರೇ ಮಾಡ್ಕೊಳ್ಳೋದೇ ತಿಲ್ಲತ್ತೇವೆ.
ಆದ್ರೆ ನಿಮ್ಗೆ ಇಲ್ಲಿ ಅಡಿಗೆ ಮಾಡಿ ಹಾಕೋರು ಯಾರು ಇಲ್ಲ?
ಎಲ್ಲ ನಾವೇ ನಾವು ಮಾಡ್ಕೊಳ್ಳೋದು.
ಅಂದ್ರೆ ಅವ್ರು ಮಾಡಿ ಹಾಕಲ್ರಂತ ಅಡಿಗೆ. ಏನ್ ಮಾಡ್ಕೊಳತ್ತೀರಿ ಮುಂಜಾನೆ ಅಡಿಗೆ, ಮಧ್ಯಾಹ್ನ ಏನು, ರಾತ್ರಿ ಏನು?
ಅಕ್ಕಿ ಕೊಟ್ಟೋಗಂದ್ರಿ, ಬ್ಯಾಳೆ ಕೊಟ್ಟೋಗೇನ. ಅದೇ ಮಾಡ್ಕೊಳ್ಳೋದೇ ಒಳ್ಳೆ.
ಎಲ್ಲ ಹೊರಗೆ ನಾಷ್ಟ?
ನಾಷ್ಟ ಇಲ್ಲ, ಇಷ್ಟ ಇಲ್ಲ ರೀ.
ಎಲ್ಲ ಹೊರಗಿದೆ.
ಎಲ್ಲ ಹೊರಗೆ.
ನಿಮ್ಗೆ ತಗೊಂಡ್ಬರ್ತೀರಿ?
ಈಗ ಏನ್ ಮಾಡ್ಬೇಕು ಸರ್, ನಾವು ಕೊಟ್ಟಿದ್ದಿ.
ಅಲ್ಲಿ ಅಲ್ಲಿ ಬೇಡ್ಕೊಂಡು ತಂದು.
ಇದ್ರ ಬಗ್ಗೆದಾಗ ಯಾವ ಥರ ಸರ್ ನಮ್ಗೆ ಹಸ್ವಾಗ್ಯಾವ ಸ್ವಾಮಿ ಸರ್, ನಮ್ಗೆ ಊಟ ಹಾಕ್ರಿ ಅಂತ ಏನಾರ ಕೇಳಿರಿ ಅವ್ರಿಗೆ?
ಕೇಳ್ದೆ, ಅಕ್ಕಿ ಅವ ಎಲ್ಲವ ಮಾಡ್ಕೊಂಡು ಉಣ್ರಿ.
ಅದ ನಿಮ್ ನೀವು ಊಟ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ತಾರ ಅವ್ರು.
हम कणजी के रहने वाले हैं। अब आपको 5-6 साल है यहाँ आश्रम में हैं हम। पहले संजू साहब थे, 3 साल अच्छा चला ले गए उन्हें, कुछ कमी नहीं रखे उन्हें। तो उसके बाद गुरु जी आए कम खाने वाले, उन्होंने भी एक साल चलाए, उन्होंने भी लाख लेते हुए खाते गए। और जनवरी के जब से नहीं छोड़े, जब से कुछ भी नहीं था, तो कुछ भी है तो हमारा आदमी खर्चा कर ले को खा लेते पी लेते थे। और उनके तरफ से सरकारी नहीं, कुछ भी नहीं, क्या भी नहीं। अब परसों वहाँ पे पैकेट चावल हो, गैस हो भर को दी, तेल नमक मिर्ची ला को दी। अब उसके बाद तो अब कुछ खा लेते पी लेते हैं।
आपको खाना कौन पका के देते हैं?
खाना कौन भी नहीं पकाते, मैं ही पकाता हूँ खाना।
आप इधर कितने सालों से हैं?
मैं यहाँ से 5-6 साल से हूँ।
ऐसे कि यहाँ पर टोटल कितने लोग रहते हैं यहाँ पर?
रहते तीन चार, तीन चार रहते हैं।
कभी आपका हेल्थ इश्यू होता तो कोई डॉक्टर से को
नहीं, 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 वो कुछ भी इंतजाम नहीं है। डॉक्टर का है ना, सुबह चाय पानी का है, नाश्ते का है, कुछ भी नहीं, क्या भी नहीं। और मेरे को तो हार्ट प्रॉब्लम है सर। हार्ट प्रॉब्लम है, कौन तो ब्याह के क्या, चलो भाई मुझे पर तुम्हारा ले जाते दवाखाने बोल तो कौन आने वाले नहीं, ले जाने वाले नहीं। तो हमारा में किसको तो पहुँच करते लेकर जाते, कौन तो भी हमारे को बता के लाते दूसरे में। हमारे म्यूनसिपालिटी तरफ से तो कुछ नहीं है इंतजाम, डॉक्टर नहीं, कुछ नहीं।
कभी सीएमसी से कमिश्नर सर कोई तो आके इधर आपको विजिट करे इधर?
नहीं, नहीं, कौन कुछ भी नहीं करे।
इधर कोई भी झांके भी नहीं देखे?
नहीं, नहीं, नहीं।